ಭಾರತದ ಇತಿಹಾಸ ಕಂಡ ಒಬ್ಬ ಮಹಾನ್ ವ್ಯಕ್ತಿ ಚಾಣಕ್ಯ ಅಥವಾ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಎನ್ನುವ ಹೆಸರಿನಿಂದ ಪ್ರಖ್ಯಾತಿ ಪಡೆದಿರುವಂತಹ ಭಾರತದ ಮಹಾನ್ ಅರ್ಥಶಾಸ್ತ್ರಜ್ಞ, ನೀತಿ ನಿಪುಣ, ರಾಜಕೀಯ ಚತುರನಾಗಿರುವಂತಹ ಚಾಣಕ್ಯ ಜೀವನದ ಹಲವಾರು ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ತಿಳಿಸಿಕೊಡುವಂಥದ್ದನ್ನ ಗಮನಿಸ್ತೀವಿ. ನಿಜವಾದ ಬಂಧು ಯಾರು ಎನ್ನುವುದಕ್ಕೆ ಸಂಬಂಧಿಸಿದಂತೆ ಚಾಣಕ್ಯ ತನ್ನ ನೀತಿ ಸಾರದಲ್ಲಿ ಯಾವ ರೀತಿಯಾಗಿ ಹೇಳಿರುವಂಥದ್ದು. ಮನುಷ್ಯನಿಗೆ ಐಶ್ವರ್ಯ ಇರುವಾಗ, ಅಧಿಕಾರ ಇರುವಾಗ, ಆಸ್ತಿ, ಅಂತಸ್ತು, ಸಂಪತ್ತು ಇರುವಂತಹ ಸಂದರ್ಭದಲ್ಲಿ ಎಲ್ಲರೂ ತಮ್ಮ ಜೊತೆಗೆ ಇದ್ದು ತಮ್ಮನ್ನು ಹೊಗಳುವಂಥದ್ದು ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಆದರೆ ನಿಜವಾದ ಬಂಧು ನಮ್ಮವರು ಯಾರು ಎನ್ನುವುದು ಗುರುತಿಸುವುದು ಹೇಗೆ ಎನ್ನುವುದಕ್ಕೆ ಸಂಬಂಧಿಸಿದಂತೆ ಚಾಣಕ್ಯ ಈ ಒಂದು ನೀತಿ ಸಾರದಲ್ಲಿ ಬಹಳ ಉತ್ತಮವಾಗಿ ಇಲ್ಲಿ ತಿಳಿಸಿಕೊಟ್ಟಿರುವಂಥದ್ದು ಆಗಿದೆ. ನಿಜವಾದ ಬಂಧು ಎನ್ನುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಹೇಳಿರುವಂಥದ್ದನ್ನ ಗಮನಿಸ್ತೇವೆ. ಉತ್ಸವೇ ವ್ಯಸನೇ ಚೈವ ದುರ್ಭಿಕ್ಷೆ ಶತ್ರು ವಿಗ್ರಹೇ ರಾಜದ್ವಾರೇ ಸ್ಮಶಾನೇ ಚ ಯಸ್ತಿಷ್ಠತಿ ಸ ಬಾಂಧವ್ಯಃ. ಇಲ್ಲಿ ನಿಜವಾದ ಬಂಧುವಿಗೆ ಸಂಬಂಧಿಸಿದಂತೆ, ಅಂದ್ರೆ ನಿಜವಾದ ಬಂಧು ಯಾರು ಎಂಬುದಕ್ಕೆ ಸಂಬಂಧಿಸಿದಂತೆ ಚಾಣಕ್ಯ ಯಥಾರ್ಥದೊಂದಿಗೆ ಇಲ್ಲಿ ತಿಳಿಸಿರುವಂತದ್ದು ಕಾಣಿಸ್ತದೆ. ರೋಗದಿಂದ ಹಾಸಿಗೆ ಹಿಡಿದಾಗ ಬಂದು ನಮ್ಮ ಯೋಗಕ್ಷೇಮವನ್ನು ವಿಚಾರಿಸಿ ಸಾಂತ್ವನಗೊಳಿಸುವವನು ನಮ್ಮ ಬಂಧು. ಗ್ರಹಚಾರ ನೆಟ್ಟಗಿಲ್ಲದೆ ತೊಂದರೆಗೊಳಗಾದಾಗ ಬಂದು ನೋಡುವವನು, ತನಗಾದವನು ಶತ್ರುಗಳಿಗಾಗಿ ಕಾಡಿದಾಗ, ಗೌರವ ಪುರಸ್ಕಾರಗಳು ಸಮಾಜದಿಂದ ಲಭಿಸಿದಾಗ, ಮರಣಿಸಿದಾಗ, ಈ ಎಲ್ಲ ಸಂದರ್ಭಗಳಲ್ಲೂ ತನ್ನನ್ನು ಬಿಡದೇ ಇರುವವನೇ ನಿಜವಾದ ಬಂಧು ಎಂದು ಇಲ್ಲಿ ಚಾಣಕ್ಯ ಹೇಳಿರುವಂತದ್ದಾಗಿದೆ. ಲೋಕಾಭಿರಾಮವಾಗಿ ಬಂದು ಹೋಗುವವರು ಬಂಧುಗಳಲ್ಲ, ನಮ್ಮ ಸುಖ ದುಃಖಗಳಲ್ಲಿ ಸಹಭಾಗಿಯಾಗಿರುವವರು ನಿಜವಾದ ಬಂಧುವಾಗಿ ತೋರುತ್ತಾನೆ. ಅಂದ್ರೆ ಕೆಲವೊಂದು ಟೈಮ್ನಲ್ಲಿ ಲೋಕಾಭಿರಾಮವಾಗಿ ಬಂದು ಭೇಟಿಯಾಗಿ ಮಾತುಗಳನ್ನಾಡಿ ಹೊಗಳಿ ಹೋಗುವಂಥದ್ದು ಇರುವಂತದ್ದಾಗಿರ್ತದೆ. ಅಂಥವರು ಬಂಧುಗಳಲ್ಲ. ಎಲ್ಲ ಒಂದು ಸಂದರ್ಭಗಳಲ್ಲಿ, ಸುಖ ದುಃಖದ ಸಂದರ್ಭಗಳಲ್ಲೂ, ಅದರಲ್ಲೂ ಕಷ್ಟದ ಸಂದರ್ಭಗಳಲ್ಲಿ ಜೊತೆಯಾಗಿ ನಿಲ್ಲುವವನು, ಸಾಂತ್ವನ ಹೇಳುವವನು, ಪ್ರೋತ್ಸಾಹಿಸುವಂಥವನು, ಜೊತೆ ನಿಲ್ಲುವಂಥವನು ನಿಜವಾದ ಬಂಧುವು ಎಂದು ಇಲ್ಲಿ ಚಾಣಕ್ಯ ಹೇಳಿರುವಂತದ್ದಾಗಿದೆ. ಇಲ್ಲಿ ಚಾಣಕ್ಯನ ಒಂದು ನೀತಿ ಸಾರದಲ್ಲಿ ನಾವು ಗಮನಿಸುವಂತಹ ಅಂಶ ಅಂದಾಗ, ಎಲ್ಲರೂ ನಮ್ಮ ಬಂಧುಗಳಲ್ಲ, ನಮ್ಮ ಜೊತೆಗಿರುವಂತವರೆಲ್ಲರೂ ನಮ್ಮ ನಿಜವಾದ ಬಂಧುಗಳಲ್ಲ. ಕಷ್ಟ, ಸುಖ, ಸಂತೋಷ ಪ್ರತಿಯೊಂದು ಸಂದರ್ಭದಲ್ಲೂ ಸಹ ನಮ್ಮ ಜೊತೆಗೆ ನಿಲ್ಲುವವರೇ ನಿಜವಾದ ಬಂಧುಗಳು ಅನ್ನುವಂಥ ಮಾತನ್ನ ಚಾಣಕ್ಯ ಹೇಳಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.